ನಮಸ್ಕಾರ. ಇವತ್ತು ನಾನು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದ ಯೋಗಿನ ಸರ್ಕಾರದ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಅಲ್ಲಿನ ದಲಿತ ಹುಡುಗ, ಹದಿನಾಲ್ಕು ವರ್ಷದ ಹುಡುಗ ಅಶ್ವಮಿತಿ ಗೌತಮರು ಗೌತಮ್ ಹುಡುಗ ಸರ್ಕಾರದ ಅಲ್ಲಿನ ಸರ್ಕಾರ ನಡೆಸುತ್ತಿರುವ ಅಸಮಾನತೆ ಮತ್ತು ನಿರುದ್ಯೋ ನಿರುದ್ಯೋಗದ ಸಮಸ್ಯೆಗಳ ಬಗ್ಗೆ ಮತ್ತು ಸಾಂವಿಧಾನಿಕವಾಗಿ ಹಕ್ಕುಗಳನ್ನು ಉಲ್ಲಂಘನೆ ಮಾಡ್ತಾ ಇರುವಂತಹ ಬುಲ್ಡೋಜರ್ ಸರ್ಕಾರದ ಬಗ್ಗೆ ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿಗಳನ್ನು ಜನರಿಗೆ ಮಾಹಿತಿಯನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾನೆ. ಈ ಇವತ್ತು ಮಾಡ್ತಾ ಇರುವಂಥ ಪ್ರ ಉದ್ದೇಶದಿಂದ ಇವತ್ತು ಯೋಗಿನ ಸರ್ಕಾರ, ಆ ಬಿ ಜೆ ಪಿ ಸರ್ಕಾರ ಆ ಹುಡುಗನ ಮೇಲೆ ಎಫ್ I R ಅನ್ನು ದಾಖಲೆ ಮಾಡಿ ಆ ಕುಟುಂಬದ ಮೇಲೆ ಮಾನವ ನಷ್ಟ ಮೊಕದ್ದಮೆಯನ್ನು ಹೂಡಿ ಅವನನ್ನು ಆ ಹುಡುಗನನ್ನು ಜೈಲಟ್ಟಿಸುವಂಥ ಕೆಲಸ ಮಾಡಿದೆ. ಇದು ಎಷ್ಟು ಸರಿ ಅನ್ನೋದನ್ನ ಇವತ್ತು ನಾವು ಕಾಂಗ್ರೆಸ್ ಪರವ ಕಾಂಗ್ರೆಸ್ ಪಕ್ಷದಿಂದ ಮತ್ತು ದಲಿತ ಸಮುದಾಯದ ಪರವಾಗಿ ಆ ಹುಡುಗನ ಮೇಲೆ ಹಲ್ಲೆ ಮಾಡದಿರುವಂತಹ ವಿಧವಾಗಿ ನಾವು ಧ್ವನಿ ಎತ್ತುತ್ತಾ ಇದ್ದೀವಿ. ಈ ಒಂದು ವೇಳೆ ಆ ಹುಡುಗ ಆ ಧರ್ಮ ದ್ವೇಷ, ಬೇರೆ ಧರ್ಮ, ಹಿಂದೂ ಧರ್ಮವನ್ನು ಬಿಟ್ಟು ಬೇರೆ ಧರ್ಮವನ್ನು, ಮುಸ್ಲಿಂ ಧರ್ಮ ಆಗಲಿ ಅಥವಾ ಉಳಿದ ಧರ್ಮಗಳ ಬಗ್ಗೆ ಆ ದ್ವೇಷದ ಭಾಷಣವನ್ನು ಮಾಡಿದ್ರೆ, ದ್ವೇಷದ ಹೇಳಿಕೆಗಳನ್ನು ಕೊಟ್ಟಿದ್ರೆ, ಅಥವಾ ಹಿಂದೂ ಧರ್ಮದ ರಾಮಾಯಣ ಮಹಾಭಾರತ ಮತ್ತು ವಿಚಾರಗಳನ್ನು ಹಂಚ್ಕೊಂಡಿದ್ರೆ, ಆದ್ರೆ ಆ ಹುಡುಗನ, ದಲಿತ ಹುಡುಗನನ್ನ ಒಂದ್ ರೀತಿ ತಲೆ ಮೇಲೆ ಎತ್ತಿ ಮೆರೆಸುವಂತ ಕೆಲಸ ಆ ಅಲ್ಲಿನ ಯೋಗಿನ ಸರ್ಕಾರ ಮಾಡ್ತಾ ಇತ್ತು. ಆ ಹುಡುಗ ಇವತ್ತಾಗ್ತಾರ ಸಮಾಜದಲ್ಲಿ ಆಗ್ತಾ ಇರುವ ಅನ್ಯಾಯದ ವಿರುದ್ಧ, ಅಸಮಾನತೆ ವಿರುದ್ಧ, ನಿರುದ್ಯೋಗದ ಸಮಸ್ಯೆಗಳ ವಿರುದ್ಧ ಮತ್ತು ಸಾಮಾಜ ಸಂವಿಧಾನದ ಉಲ್ಲಂಘನೆ ಮಾಡ್ತಾ ಇರುವಂತ ಬುಲ್ಡೋಜರ್ ಸರ್ಕಾರದ ವಿರುದ್ಧ ಜನರಿಗೆ ಮಾಹಿತಿ ತಿಳು ತಿಳಿಸುವಂತ ಕೆಲಸ ಮಾಡಿದ್ರೆ ಆ ಹುಡುಗನ ಮೇಲೆ ಈ ರೀತಿಯ ಬಲಪ್ರಯೋಗ ಮಾಡಿ ಸರ್ಕಾರದ ದರ್ಪವನ್ನು ತೋರಿಸಿ ಆ ಹುಡುಗನ ಮೇಲೆ ಎಫ್ I R ಮಾಡಿ ಮಾನನಷ್ಟ ಮೊಕದ್ದಮೆ ನೋಡಿ ಒಂದು ರೀತಿಯ ಕಿರುಕುಳವನ್ನು ಕೊಡ್ತಾ ಇರೋದ್ರಿಂದ ನಾವು ಯೋಗಿನ ಸರ್ಕಾರವನ್ನ ಧಿಕ್ಕಾರ ಹಾಕ್ತಾ ಇದ್ದೀವಿ. ಕೂಡಲೇ ಅದನ್ನು ವಾಪಸ್ ಪಡಿಬೇಕು ಅಂತ. ಒಂದು ವೇಳೆ ನೀವು ಮಾಡದೇ ಇದ್ರೆ ಎಲ್ಲ ಸಂಘಟನೆಗಳು, ದಲಿತ ಸಂಘಟನೆಗಳು ಈ ಈ ಈ ಹುಡುಗನ ಪರವಾಗಿ ನಾವು ನಿಲ್ತೇವೆ. ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಸಮೇತ ಈ ಈ ಹುಡುಗನ ಈ ಹುಡುಗನ ಫ್ಯಾಮಿಲಿ ಪರವಾಗಿ ನಾವು ನಿಲ್ತೇವೆ ಅಂತ ಹೇಳ್ತಾ ಇದನ್ನ ಕೂಡಲೇ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಯೋಗಿನ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.